ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿಯ ಕೈಲಾಸಗಿರಿ ಬೆಟ್ಟದಲ್ಲಿ ಕನ್ವರಿಯ ಯಾತ್ರೆ. ಕನ್ವರಿಯ ಯಾತ್ರೆ ಇದು ಪವಿತ್ರ ಶ್ರಾವಣ ಮಾಸದಲ್ಲಿ ನಡೆಯುವ ಪ್ರಮುಖ ಧಾರ್ಮಿಕ ಕಾರ್ಯಕ್ರಮ. ಉತ್ತರ ಭಾರತದಲ್ಲಿ ಈ ಅವಧಿಯಲ್ಲಿ ನಡೆಯುವ ಉತ್ಸವಗಳ ಪೈಕಿ ಕನ್ವರಿಯ ಯಾತ್ರೆಯು ಒಂದು. ಶಿವನ ಭಕ್ತರು ಕೇಸರಿ ಉಡುಪುಗಳನ್ನು ಧರಿಸಿ ಬರಿಗಾಲಿನಲ್ಲಿ ನಡೆಯುವುದು, ಗಂಗಾಜಲ ತಂದು ಭೋಲೆನಾಥನಿಗೆ ಅರ್ಪಿಸುವುದು ಸಂಪ್ರದಾಯ. ಇದೊಂದು ವಾರ್ಷಿಕ ತೀರ್ಥಯಾತ್ರೆಯೂ ಹೌದು. ಉತ್ತರ ಭಾರತದಲ್ಲಿ ನಡೆಯುವ ಕನ್ವರಿ ಯಾತ್ರೆಯನ್ನು ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಶ್ರಾವಣ ಮಾಸದ ಪ್ರಾರಂಭದ ಹಿನ್ನೆಲೆಯಲ್ಲಿ ಜುಲೈ ಇಪ್ಪತ್ತಾರರಂದು ಪ್ರಾರಂಭವಾಗುತ್ತಿದ್ದು, ಜಿಲ್ಲೆಯ ಪ್ರಮುಖ ಯಾತ್ರಾ ಸ್ಥಳವಾಗಿರುವ ಹಾಗೂ ಗುಹಾಂತರ ದೇವಾಲಯಕ್ಕೆ ಹೆಸರುವಾಸಿಯಾಗಿರುವ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿದುರ್ಗ ಬೆಟ್ಟದ ಶ್ರೀ ಕ್ಷೇತ್ರ ಕೈಲಾಸಗಿರಿ ಬೆಟ್ಟದಲ್ಲಿ ಐತಿಹಾಸಿಕ ಎರಡು ಸಾವಿರದ ಇಪ್ಪತ್ತೈದು ಕನ್ವರಿಯ ಪ್ರಾರಂಭವಾಗುತ್ತಿದೆ. ಯಾತ್ರೆಯು ನಾರಾಯಣಹಳ್ಳಿ ಕ್ರಾಸಿಂದ ಬೆಟ್ಟದ ತುದಿಗೆ ಪವಿತ್ರ ನೀರನ್ನು ಕೊಂಡೊಯ್ದು ಪವಿತ್ರ ನಂದಿ ಮತ್ತು ಚತುರ್ಮುಖ ಲಿಂಗೇಶ್ವರರಿಗೆ ಅಭಿಷೇಕ ಮಾಡಿ ಆರಂಭದ ಹಂತಕ್ಕೆ ಹಿಂತಿರುಗುವ ಮೂಲಕ ತೀರ್ಥಯಾತ್ರೆಯನ್ನು ಪೂರ್ಣಗೊಳಿಸುವುದು.
ಕನ್ವರಿ ಯಾತ್ರೆ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಪವಿತ್ರ ಕನ್ವರಿ ಯಾತ್ರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ಚಿಂತಾಮಣಿಯಲ್ಲಿ ಜುಲೈ ಇಪ್ಪತ್ತಾರರಿಂದ ಶ್ರಾವಣ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಈ ಒಂದು ಕನ್ವರಿ ಯಾತ್ರೆ ಯಶಸ್ವಿಯಾಗಿ ನಡೆಯಲು ಎಲ್ಲರ ಸಹಕಾರ ಅಗತ್ಯವಿದೆ. ಉತ್ತರ ಭಾರತದಲ್ಲಿ ವ್ಯಾಪಕವಾಗಿ ಆಚರಿಸಲ್ಪಟ್ಟ ಈ ದೈವಿಕ ತೀರ್ಥಯಾತ್ರೆಯನ್ನು ಈಗ ನಮ್ಮ ದಕ್ಷಿಣ ಭಾರತದ ಕರ್ನಾಟಕದಲ್ಲೂ ತರಲಾಗುತ್ತಿದೆ. ಭಕ್ತರು ಭಕ್ತಿ ಮತ್ತು ಆಧ್ಯಾತ್ಮಿಕ ಅರ್ಹತೆಯಲ್ಲಿ ಮುಳುಗಿ ಸಂಪ್ರದಾಯಬದ್ಧವಾಗಿ ಭಾಗವಹಿಸಲು ಹಾಗೂ ಅಪರೂಪದ ಮತ್ತು ಆಶೀರ್ವಾದದ ಅವಕಾಶವನ್ನು ಪಡೆಯುವಂತೆ ಕೈಲಾಸಗಿರಿಯ ಗಂಗಾಧರೇಶ್ವರ ಟ್ರಸ್ಟ್ನ ಪದಾಧಿಕಾರಿಗಳು ಕೋರಿದ್ದಾರೆ. ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಿ ಉತ್ತಮ ಆರೋಗ್ಯ, ಶಾಂತಿ ಮತ್ತು ಸಮೃದ್ಧಿಗಾಗಿ ಶಿವನ ಆಶೀರ್ವಾದವನ್ನು ಪಡೆಯಲು ಇಂದಿನ ಕರ್ಮಗಳನ್ನು ಶುದ್ಧೀಕರಿಸಿ ಮತ್ತು ಅಡೆತಡೆಗಳನ್ನು ತೆಗೆದುಹಾಕಿ ನಮ್ರತೆ, ಶಿಸ್ತು ಮತ್ತು ಭಕ್ತಿಯನ್ನು ಬೆಳೆಸಿಕೊಳ್ಳಿ. ಸಮುದಾಯವನ್ನು ಆಧ್ಯಾತ್ಮಿಕ ಸಾಮರಸ್ಯ ಮತ್ತು ಭಕ್ತಿಯಲ್ಲಿ ಒಂದುಗೂಡಿಸುವಂತಹ ಕಾರ್ಯಕ್ರಮವಾದ ಕನ್ವರಿಯ ಯಾತ್ರೆ ಇದೇ ಮೊದಲ ಬಾರಿಗೆ ಜುಲೈ ಇಪ್ಪತ್ತರಂದು ಶನಿವಾರ ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈಲಾಸಗಿರಿ ಬೆಟ್ಟದಲ್ಲಿ ನಡೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವಂತೆ ಟ್ರಸ್ಟ್ನವರು ಮನವಿ ಮಾಡಿದ್ದಾರೆ. ಇನ್ನು ಈ ಯಾತ್ರೆಯು ಒಂದು ಪ್ರಯಾಸಕರ ಪ್ರಯಾಣವಾಗಿದ್ದು, ಕೆಲವು ಕನ್ವಾರಿಗಳಂತೂ ಒಮ್ಮೆ ಕನ್ವರನ್ನು ಭುಜದ ಮೇಲೆ ಹೊತ್ತುಕೊಂಡು ಹೊರಟ ಬಳಿಕ ಎಲ್ಲಿಯೂ ನಿಲ್ಲುವುದಿಲ್ಲ. ಶಾಸ್ತ್ರದ ಪ್ರಕಾರ ಒಮ್ಮೆ ದೇವರ ಅಭಿಷೇಕಕ್ಕೆಂದು ಕಲಶದಲ್ಲಿ ಗಂಗಾಜಲವನ್ನು ತುಂಬಿಸಿ ಹೊರಟ ಬಳಿಕ ಅದು ಭೂಸ್ಪರ್ಶ ಆಗುವಂತಿಲ್ಲ, ಅತ್ತ ಮರದ ನೆರಳು ಬೀಳುವಂತಿಲ್ಲ. ಹಲವು ವರ್ಷಗಳ ತಯಾರಿಯ ಬಳಿಕ ಕನ್ವರಿಯಾಗಳು ಈ ಯಾತ್ರೆಯನ್ನು ನಡೆಸುತ್ತಾರೆ. ಕನ್ವರ ಯಾತ್ರೆ ಶಿವನ ಭಕ್ತರ ವಾರ್ಷಿಕ ಯಾತ್ರೆಯಾಗಿದೆ. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳಗಳಾದ ಉತ್ತರ ಭಾರತದಲ್ಲಿ ಹೆಚ್ಚು ಆಚರಣೆ ಮಾಡುತ್ತಿದ್ದು, ಇದೀಗ ದಕ್ಷಿಣ ಭಾಗದಲ್ಲಿ ನಡೆಯುತ್ತಿದೆ ಎಂದು ಅವರು ವಿವರಿಸಿದರು.